Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ಒಂದೊಳ್ಳೆ ಹೇರ್ ಮಾಸ್ಕನ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ಚಳಿಗಾಲಕ್ಕೆ ಕೂದಲೆಲ್ಲನೂ ತುಂಬ ಒರಟಾಗಿರುತ್ತೆ. ಈ ಥರ ಇರುವಾಗ ಹೇರ್ ಮಾಸ್ಕನ್ನು ಯಾವ ರೀತಿಯಲ್ಲಿ ಮಾಡ್ಕೋಬೇಕು ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಹಿಂದಿನ ದಿನವೇ ಎರಡು ಸ್ಪೂನು ಮೆಂತ್ಯಕಾಳನ್ನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಜೊತೆಗೆ ನಾನು ದಾಸವಾಳ ಎಲೆ ಹೂವು ಮತ್ತು ಎಲೆನ ತೊಗೊಂಡಿದ್ದೀನಿ. ಹೂವು ಸ್ವಲ್ಪ ಒಣಗಿದೆ, ಆದ್ರೂ ಪರವಾಗಿಲ್ಲ, ಅದರಲ್ಲಿರೋ ಸತ್ವ ಹಾಗೇ ಇರುತ್ತೆ. ಜೊತೆಗೆ ದಾಸವಾಳದ ಎಲೆಗಳನ್ನು ತೊಗೊಂಡಿದ್ದೀನಿ, ಹಾಗೆ ಕರಿಬೇವು ತೊಗೊಂಡಿದ್ದೀನಿ ಒಂದು ಹಿಡಿ ಆಗೋಷ್ಟು. ಜೊತೆಗೆ ಎರಡು ಅಲೋವೆರಾ ತೊಗೊಂಡಿದ್ದೀನಿ, ಇದು ಮನೆಯಲ್ಲೇ ಬೆಳೆದಿರುವಂಥ ಅಲೋವೆರಾ. ಇದೆಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇರ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡದೇರ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಇದೇ ರೀತಿಯಲ್ಲಿ. ಯಾಕಂದರೆ ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ತುಂಬಾ ಅವಶ್ಯಕತೆ ಇದೆ. ಇದೆಲ್ಲನೂ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಅಲೋವೆರಾ ಮಾತ್ರ ಈ ಸೈಡಲ್ಲಿರೋ ಎಡ್ಜಸ್ ಎಲ್ಲನೂ ತೆಗೆದುಬಿಟ್ಟು ಕ್ಯೂಬ್ಸ್ ರೀತಿಯಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಈ ರೀತಿ ಇಷ್ಟ ಇಲ್ಲ ಅಂದರೆ ನೀವು ಅದರ ಒಳಗಡೆ ಇರೋ ಜೆಲ್ನ ತೆಗೆದುಬಿಟ್ಟೂ ಹಾಕೋಬೋದು. ನಾನು ಯಾವಾಗಲೂ ಇದೇ ರೀತಿಯಲ್ಲಿ ಕ್ಯೂಬ್ಸ್ ರೀತಿಯಲ್ಲಿ ಕಟ್ ಮಾಡಿನೇ ಹಾಕ್ಕೊಳ್ಳೋದು. ಆದರೆ ಸೈಡಲ್ಲಿರೋ ಈ ಎಡ್ಜಸ್ ಏನಿದೆ ಮುಳ್ಳು ಮುಳ್ಳು ಥರ ಇರುತ್ತಲ್ಲ, ಅದನ್ನು ತೆಗೆದುಬಿಟ್ಟು ಹಾಕ್ಕೊಳ್ಳಿ. ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಹಾಗೇ ರುಬ್ಕೊಳ್ಳಿ. ಯಾಕಂದರೆ ಅಲೋವೆರಾನಲ್ಲಿ ನೀರಿನಂಶ ಇರುತ್ತೆ. ನಾನು ಇದರಲ್ಲಿ ಯೂಸ್ ಮಾಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಕೂದಲಿಗೆ ಹೇರಳವಾಗಿ ಬೇಕಾಗಿರುವಂಥ ಪೌಷ್ಟಿಕಾಂಶವನ್ನು ಸಪ್ಲೈ ಮಾಡುತ್ತೆ. ಅದರಲ್ಲೂ ಮೆಂತ್ಯಕಾಳು ನಮ್ಮ ಕೂದಲಿಗೆ ತುಂಬ ಒಳ್ಳೆಯದು, ಸಾಫ್ಟಾಗಿಯೂ ಮಾಡುತ್ತೆ. ಹಾಗೆ ನಮ್ಮ ತಲೆ ಏನಾದರೂ ಹೀಟಾಗಿದ್ದರೆ ಅಥವಾ ಹೀಟಿನ ಅಂಶ ನಮ್ಮ ಮೈಯಲ್ಲಿದ್ದರೆ ತುಂಬ ತಂಪು ಕೊಡುತ್ತೆ ಮೆಂತ್ಯಕಾಳು. ಜೊತೆಗೆ ಕರಿಬೇವು ಹಾಗೆ ಅಲೋವೆರಾನೂ ಅಷ್ಟೇ ನಮ್ಮ ಕೂದಲಿಗೆ ತುಂಬ ಒಳ್ಳೆಯದು. ನಾನು ದಾಸವಾಳ ಎಲೆ ಮತ್ತು ದಾಸವಾಳ ಹೂವು ತೊಗೊಂಡಿದ್ದೀನಿ. ಇದರಿಂದ ನಿಮ್ಮ ಕೂದಲು ತುಂಬಾ ಸಾಫ್ಟ್ ಆಗುತ್ತೆ. ಚಳಿಗಾಲಕ್ಕೆ ನೀವು ತಿನ್ನೋ ಆಹಾರದಿಂದ ಇರ್ಬೋದು ಅಥವಾ ನೀವು ಕೂದಲಿನ ಆರೈಕೆ ಮಾಡೋದ್ರಿಂದ ಇರ್ಬೋದು, ಕೂದಲು ತುಂಬಾ ಒರಟಾಗಿರುತ್ತೆ, ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಒಂದು ಹೇರ್ ಪ್ಯಾಕ್ನ ಹಾಕೋದ್ರಿಂದ ಕೂದಲು ತುಂಬ ಸಾಫ್ಟಾಗಿ ಸ್ಟ್ರಾಂಗ್ ಆಗುತ್ತೆ. ನಾನು ಇದನ್ನು ಹದಿನೈದು ದಿನಕ್ಕೆ ಒಂದ್ಸಲಿ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ ಕೂದಲಿಗೆ. ತುಂಬ ಚೆನ್ನಾಗಿ ಬೆಳೆಯುತ್ತೆ ಕೂದಲು, ತುಂಬ ತಿಕ್ಕಾಗಿರುತ್ತೆ. ಈ ಹೇರ್ ಪ್ಯಾಕ್ನ ನೀವು ಕೂದಲಿನ ಬುಡಕ್ಕೆ ಹಾಕೋಬೇಕು. ಈ ಥರ ಅಪ್ಲೈ ಮಾಡೋದ್ರಿಂದ ಕೂದಲು ತುಂಬ ಸ್ಟ್ರಾಂಗ್ ಆಗುತ್ತೆ, ಕೂದಲು ತುಂಬ ತಿಕ್ಕಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಹೇರ್ ಪ್ಯಾಕ್ನ ಅಪ್ಲೈ ಮಾಡಿಬಿಟ್ಟು ಒನ್ ಅವರ್ ಹಾಗೆ ಬಿಡಬೇಕಾಗತ್ತೆ. ಅದ್ರ ನಂತರ ತಲೆ ಕೂದಲನ್ನ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಈ ಥರ ಮಾಡೋದ್ರಿಂದ ನಿಮ್ಮ ಕೂದಲು ಕೂಡ ತುಂಬ ಸಾಫ್ಟ್ ಆಗುತ್ತೆ, ಹಾಗೆ ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಕೇಳಿ, ಆನ್ಸರ್ ಮಾಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ಒಂದೊಳ್ಳೆ ವಿಡಿಯೋ ಜೊತೆ. ಬಾಯ್ ಸ್ನೇಹಿತರೆ.